Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಡಿಸೆಂಬರ್ ಮಂತ್ ಯಾವ ತರ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ವರ್ಷದ ಕೊನೆಯ ಒಂದು ಮಂತು. ಅಂಡ್ ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡಿದ್ದೀನಿ. ಮತ್ತೆ 5 ಕಾರ್ಡ್ಸ್ ನ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಡಿಸೆಂಬರ್ ಮಂತಿಗೆ ನಾನು ಆಲ್ರೆಡಿ ಕಾರ್ಡ್ಸ್ ನ ತೆಗ್ದು ಇಟ್ಟಿದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಕಾಲ್ ಮಾಡಿ ಸಂಪರ್ಕ ಮಾಡ್ಬೋದು, ಓಕೆನಾ? ಸೊ ನಾನಿಲ್ಲಿ ಒಂದೊಂದೇ ಕಾರ್ಡ್ನ ಎಕ್ಸ್ಪ್ಲನೇಷನ್ ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡೋಣ ನಮಗೆ ಏನೆಲ್ಲ ಕಾರ್ಡ್ಸ್ ಬಂದಿದೆ ಅಂತ ಹೇಳಿ. ನಮಗೆ ಮೊದಲನೇ ಕಾರ್ಡು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಸೆಕೆಂಡ್ ಹ್ಯಾಂಗ್ ಮ್ಯಾನ್ ಬಂದಿದೆ, third card page of cups ಬಂದಿದೆ, the Hierophant, Queen of Cups, okay, and also Wheel of Fortune ತೋರಿಸ್ತಾ ಇದೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ತುಂಬಾ ಚೆನ್ನಾಗಿರೋ ಕಾರ್ಡ್ಸ್ಗಳು ಬಂದಿದೆ. ಇಲ್ಲಿ ತುಂಬಾ ಜನಕ್ಕೆ ಕೆಲಸ ಕಾರ್ಯಗಳು ಅಂತ ಹೇಳಿ ತಗೊಂಡ್ರೆ ಮೊದಲನೇ ಕಾರ್ಡು ನಮಗೆ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮಗೆ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸ್ಲೋ ಆಗಿ ಎಲ್ಲಾ ಕೆಲಸಗಳು ಶುರು ಆಗ್ತಿರೋದು ಅಥವಾ ಏನಪ್ಪಾ ಇಷ್ಟು ನಿಧಾನವಾಗಿ ಆಗ್ತಾ ಇದೆ ಎಲ್ಲ ಅಂತ ಅನ್ನಿಸ್ಬೋದು. ಅಂಡ್ ಆಲ್ಸೋ ಯಾವುದೇ ತರ ಕೆಲಸ ಆಗ್ಲಿ, ಇದು ಐದರ್ ಬ್ಯಾಂಕ್ ರಿಲೇಟೆಡ್, ಹಣಕಾಸು, ರಿಲೇಶನ್ಶಿಪ್ ಸಲುವಾಗಿ ಅಥವಾ ಆರೋಗ್ಯ, ಏನೇ ಒಂದು ತಗೊಂಡ್ರು ಕೂಡ ನೀವು ತುಂಬಾನೇ ಸ್ಲೋ ಆಗಿ ಇದು ಬರೋದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನೀವು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಬೇಕಾಗಿ ಬರ್ತಾ ಇದೆ. ನೀವು ಅಷ್ಟೇನೆ ಯಾವ್ದಾದ್ರು ಒಂದು ಆಕ್ಷನ್ ತಗೊಳ್ಳುವಾಗ ತುಂಬಾ ಸ್ಲೋ ಆಗಿ ತಗೊಳ್ತೀರಾ. ಆಮೇಲೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತ ಹೇಳಿ ಇಲ್ಲಿ ತಳ್ಳೋ ತರ ಕಾಣಿಸ್ತಾ ಇದೆ. ನಿಮ್ ಕಡೆಯಿಂದನೂ ಆಕ್ಷನ್ ತುಂಬಾ ಸ್ಲೋ ಆಗಿದೆ, ಸ್ವಲ್ಪ ಎಮೋಷ್ನಲಿ ಆಗ್ಬಿಡ್ತೀರಾ ಅಂಡ್ ಗ್ರೌಂಡೆಡ್ ಇದೀರಾ, ಆದ್ರೂ ಸ್ವಲ್ಪ ಆಕ್ಷನ್ ತಗೊಳ್ಳುವಾಗ ಸ್ಲೋ ಆಗುತ್ತೆ. ಹಂಗಾಗಿ ನಿಮ್ಮ ಈ ಮನಿ ಬರುವಂತದ್ದು ಇರ್ಬೋದು ಅಥವಾ ಏನಾದ್ರೂ ಕೆಲಸ ಕಾರ್ಯಗಳು ಅದೊಂದು ಸ್ಲೋ ತೋರಿಸ್ತಾ ಇದೆ. ನೀವೆಷ್ಟು ಅಟೆನ್ಷನ್ ಕೊಟ್ಟು ಕೆಲಸ ಮಾಡ್ತೀರೋ ಅಷ್ಟು ಚೆನ್ನಾಗಿ ಥಿಂಗ್ಸ್ ಫಾಸ್ಟ್ ಆಗಿ ಹೋಗುತ್ತೆ. ಫ್ಯೂಚರ್ ಅಲ್ಲಿ ಹಿಂಗೆ ಇರಲ್ಲ, ಚೇಂಜ್ ಆಗುವಂತ ಸಾಧ್ಯತೆ ಇದೆ. ತುಂಬಾ ಎಕ್ಸೈಟೆಡ್ ಆಗಿರಲ್ಲ ನೀವು. ಅಂಡ್ ಇಲ್ಲಿ ಪ್ರಮೋಷನ್ ಅಥವಾ ಸ್ಯಾಲ್ರಿ ಮತ್ತೆ ಬೋನಸ್ ಏನಾದ್ರು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರೆ ಅದು ಕೂಡ ಡೆಫಿನೆಟ್ಲಿ ನಿಮ್ಗೆ ಸ್ಲೋ ಆಗಿ ಬರುವಂತದ್ದು ಕಾಣಿಸ್ತಾ ಇದೆ. ಒಂದು ಚಿಕ್ಕ ಮಗು ಯಾವ ತರ ಗ್ರೋತ್ ಆಗತ್ತಲ್ವಾ, ಅದೇ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ.
ತುಂಬಾನೇ ವರ್ಕ್ ಮಾಡ್ಬೇಕಾಗತ್ತೆ. ವರ್ಕ್ ಮಾಡಿದ್ರೆ ಮಾತ್ರ ಥಿಂಗ್ಸ್ ಫಾಸ್ಟ್ ಆಗಿ ಆಗುವಂಥದ್ದು. ನಿಮಗೆ ಆ ಎನರ್ಜಿ ಇದೆ, ಬಟ್ ಇಲ್ಲಿ ಸ್ವಲ್ಪ ಎಮೋಷನಲಿ ಕನೆಕ್ಟ್ ಆಗಿ ಸ್ಲೋ ಆಗಿದ್ದೀರಾ. ಒಂದು ಫಾದರ್ಲಿ ಎನರ್ಜಿ ತೋರಿಸುವಂತ ಕಾರ್ಡ್ ಇದು. ಮನೆಯಲ್ಲಿ ತಂದೆ ಯಾವ ತರ ಎನರ್ಜಿಯ ಇದ್ ಮಾಡ್ತಾರಲ್ವಾ, ತೋರಿಸ್ತಾರಲ್ವಾ, ಆ ತರ ಒಂದು ಕಾರ್ಡ್ ಇದು. ಬಟ್ ಸ್ಟಿಲ್ ಸ್ವಲ್ಪ ನಮಗೆ ನೀವು ಎಮೋಷನಲಿ ಯಾವ್ದೋ ಒಂದು ವಿಚಾರಕ್ಕೆ ಅಂಟ್ಕೊಂಡಿರೋದ್ರಿಂದ ಆ ಒಂದು ವಿಚಾರ ನಿಮ್ಮ ಮನ್ಸಲ್ಲೇ ಕುತ್ಕೊಂಡು ಬೇರೆ ಕೆಲಸಗಳು ಸ್ಲೋ ಆಗ್ತಾ ಇರೋದು ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಗೆ ಹ್ಯಾಂಗ್ ಮ್ಯಾನ್ ಇದೆ. ಡೆಫಿನೆಟ್ಲಿ ನಿಮ್ಮ ಹ್ಯಾಂಗ್ ಮ್ಯಾನ್ ಏನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಯಾವ್ದೋ ಒಂದು ವಿಚಾರವನ್ನ ಇಟ್ಕೊಂಡು ಅದನ್ನ ಬಿಡ್ದೇನೆ ಅದ್ರ ಹಿಂದೆನೆ ಸುತ್ತುತ್ತಾ ಇರೋದು ಅಥವಾ ಅದ್ರ ಸುತ್ತಾನೆ ಸುತ್ತುತ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ಅಂಟಿಲ್ ಅನ್ಲೆಸ್ ನೀವು ಈ ವಿಚಾರನ ಬಿಟ್ಟಿಲ್ಲ ಅಂದ್ರೆ ಡೆಫಿನೆಟ್ಲಿ ನೀವು ತುಂಬಾನೇ ಪ್ರೆಷರ್ ನ ಫೇಸ್ ಮಾಡ್ಬೇಕಾಗತ್ತೆ, ಪ್ರಾಬ್ಲಮ್ ನ ಫೇಸ್ ಮಾಡ್ಬೇಕಾಗತ್ತೆ. ಎಷ್ಟು ನೀವು ಹಿಡ್ದಿಟ್ಕೊಳಕ್ ಹೋಗ್ತೀರೋ ಅಷ್ಟು ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಬೆಟರ್ ಇದನ್ನ let go ಮಾಡುವಂಥದ್ದು. ಜಾಸ್ತಿ ಆಗದೆ ಇರೋ ಜನಗಳು ಅಥವಾ ಆಗದೆ ಇರೋ ಕೆಲಸಗಳನ್ನ ಇಟ್ಕೊಂಡು ಫೋರ್ಸ್ ಮಾಡಿ ಅವ್ರನ್ನ ಉಳಿಸ್ಕೊಳಕ್ಕೆ ಹೋಗ್ಬೇಡಿ. Let them go. In case ಏನಾದ್ರು ಯಾವ್ದಾದ್ರು ವಿಚಾರಗಳನ್ನ ನೀವು ಬಿಟ್ಕೊಡ್ಬೇಕು, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ನ ಬಿಡ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಬಿಡು. ಇದು ಒಂದು ಒಳ್ಳೆ ಮಂತ್ ತರ ಕಾಣಿಸ್ತಾ ಇದೆ. Because next month ಬಂದ್ಬಿಟ್ಟು ನಿಮಗೆ ನ್ಯೂ ಇಯರ್ ಸ್ಟಾರ್ಟ್ ಆಗೋದ್ರಿಂದ ಈ ಮಂತ್ ಎಂಡ್ ಅಲ್ಲಿ ನೀವೇನಾದ್ರೂ ಡಿಸಿಷನ್ ತಗೊಂಡು ಯಾವ್ದಾದ್ರು ಹ್ಯಾಬಿಟ್ ಗಳನ್ನ ಕ್ವಿಟ್ ಮಾಡ್ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದೊಂದು ಒಳ್ಳೆ ಮಂತ್ ಆಗಿರುತ್ತೆ. ಸರೆಂಡರ್ ಆಗ್ಬೋದು, ದೇವರಿಗೆ ಕೂಡ ನೀವು ಸರೆಂಡರ್ ಆಗ್ಬೋದು. ಅನ್ಲೆಸ್ ನೀವು ಏನಾದ್ರೂ ಬಿಟ್ಕೊಟ್ಟಿಲ್ಲ ಅಂದ್ರೆ, ಲೈಕ್ ಏನೋ ಏನಾದ್ರೂ ಇಟ್ಕೊಂಡು ಸಫರ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವು ಬಿಟ್ಕೊಡೋದು ಒಳ್ಳೇದು. ಇಲ್ಲಾಂದ್ರೆ ಸಫರಿಂಗ್ ಕಂಟಿನ್ಯೂ ಆಗಿ ಹೋಗುತ್ತೆ. ಅಂಡ್ ಆಲ್ಸೋ ತುಂಬಾ ಪರ್ಟಿಕ್ಯುಲರ್ ಆಗಿ ಮನಿ ಬಗ್ಗೆ ಥಿಂಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ಬಿಹೇವಿಯರ್ ಅಲ್ಲಿ ಚೇಂಜ್ ಮಾಡ್ಕೊಳ್ಳೋ ಅಂತ ಸಾಧ್ಯತೆ ಇದೆ. ನಿಮ್ಮ ಪರ್ಸನಲ್ ಸ್ಟಫ್ ಪರ್ಸನಲಿ ಬಂದಾಗ ಯಾರಿಗೋ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನೀವು ಏನನ್ನೋ ಬಿಟ್ಕೊಡೋ ಅಂಥದ್ದು ಅಥವಾ ಹೆಲ್ಪ್ ಮಾಡೋ ಅಂಥದ್ದು ಕಾಣಿಸ್ತಾ ಇದೆ. ಅವರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ it's okay, ನಾನು ಬಿಟ್ಕೊಡ್ತೀನಿ ಅಂತ ಸ್ಯಾಕ್ರಿಫೈಸ್ ಮಾಡ್ತೀರಾ. ಅಂಡ್ ಜಾಸ್ತಿ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡಕ್ ಹೋಗಲ್ಲ. ನೀವಾಗೆ ನೀವು ಬಿಟ್ಟು ಕೊಡೋ ಅಂಥದ್ದು ಅಥವಾ ಮೈಂಡ್ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು ಆಗುತ್ತೆ. ಸ್ವಲ್ಪ ಡಿಲೇ ಆದ್ರೂ ಕೂಡ ಡೆಫಿನೆಟ್ಲಿ ನೀವು ಇನ್ ಕೇಸ್ ಇಂಟರ್ವ್ಯೂ ಅಥವಾ ಏನಾದ್ರೂ ಈ ಮುಂಚೆ ಆಲ್ರೆಡಿ ನೀವು ಅಟೆಂಡ್ ಮಾಡಿ ಬಂದಿದ್ರೆ ಅದು ಕೂಡ ನಿಮಗೆ ಸ್ಲೋ ಆಗಿ ಬಂದ್ರು ಕೂಡ ಆಗುವಂಥದ್ದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಆಗೋ ತರನೇ ಇದೆ, ಬಟ್ ಸ್ವಲ್ಪ ಸ್ಲೋ ಆಗಿ. ಓಕೆ, ಆಲ್ಸೋ ನಮಗೆ ಪೇಜ್ ಆಫ್ ಕಪ್ಸ್ ಬಂದಿರೋದ್ರಿಂದ ಸ್ವಲ್ಪ ಯಂಗ್ ಎನರ್ಜಿ ಇರುವಂತದ್ದು. ಅಂಡ್ ಆಲ್ಸೋ ಡಿಸಿಷನ್ ಮೇಕ್ ಮಾಡುವಾಗ ನಿಮಗೆ ತಪ್ಪ್ಯಾವುದು ಸರಿ ಯಾವುದು ಅಂತ ಹೇಳಿ ಗೊತ್ತಾಗಲ್ಲ. ಅಂಡ್ ಆಲ್ಸೋ ನಿಮಗೆ ಗೈಡೆನ್ಸಿನ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. Because ಇಲ್ಲಿ ಏಜ್ ಚಿಕ್ಕದು ಇರೋದ್ರಿಂದ, ಇಮ್ಮೆಚೂರ್ ಏಜ್ ಇರೋದ್ರಿಂದ ನಿಮಗೆ ಗೊತ್ತಾಗಲ್ಲ ಏನನ್ನ ಯಾವ ತರ ತಗೊಂಡ್ ಹೋಗ್ಬೇಕು ಅಂತ ಹೇಳಿ. ಸೊ ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಳ್ಳೋದು, ಎಮೋಷನಲ್ ಆಗಿರುತ್ತೆ. ಈ ಮಂತು ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂತು ಫಸ್ಟ್ ಕಾರ್ಡು. ಸೊ ಅದು ಕೂಡ ಸ್ವಲ್ಪ ಎಮೋಷನಲಿ ಅಂತ ಅನ್ನಿಸ್ತು. And also page of cups, ಇದನ್ನು ಸ್ವಲ್ಪ ಎಮೋಷನಲಿ ಆಕ್ಷನ್ ತಗೊಳಕ್ ಹೋಗೋದು ಅದೆಲ್ಲ ಮಾಡ್ತೀರಾ. ಸ್ವಲ್ಪ ನಿಮ್ಮ ಎಮೋಷನಲಿ ಥಿಂಗ್ಸ್ ಏನಿದೆ ಅದನ್ನ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತೆ ಅದನ್ನ ವರ್ಕ್ ಮಾಡಿ. ಚೆನ್ನಾಗಿ ಸೋಷಿಯಲೈಸ್ ಆಗ್ಬೋದು, ಪಾರ್ಟಿ ಅಥವಾ ಏನೋ ಮದುವೆ ಫಂಕ್ಷನ್ ಅಟೆಂಡ್ ಮಾಡ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ದೇ ಏನಾದ್ರೂ ಫಂಕ್ಷನ್ಗಳು ಆಗುವಂತ ಚಾನ್ಸಸ್ ಇದೆ. ನಿಮ್ಮ ಫ್ರೆಂಡ್ಸ್ ನ ಅಥವಾ ಫ್ಯಾಮಿಲಿ ಮೆಂಬರ್ಸ್ ನ ಮೀಟ್ ಮಾಡ್ತೀರಾ, ಚೆನ್ನಾಗಿ ಕನ್ವರ್ಸೇಷನ್ ಆಗುತ್ತೆ ಅಂಡ್ ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡ್ತೀರಾ ಈ ಮಂತು. ಅಂಡ್ ಯಾವ್ದೋ ಒಂದು ರಿಲೇಶನ್ಶಿಪ್ ಸಲುವಾಗಿ ಗುಡ್ ನ್ಯೂಸ್ ಬರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಪೊಟೆನ್ಶಿಯಲ್ ಆಗಿರುತ್ತೆ, ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಂತ ಒಂದು ನ್ಯೂಸ್ ಆಗಿರುತ್ತೆ. ಸಡನ್ ಆಗಿ ಜಂಪ್ ಮಾಡಿ ನ್ಯೂ ರೊಮ್ಯಾನ್ಸ್ ಅಥವಾ ನ್ಯೂ ಪರ್ಸನ್ಗೆ ಫಿಕ್ಸ್ ಆಗೋಕೆ ಹೋಗ್ಬೇಡಿ. ಅಂದ್ರೆ ಸಡನ್ ಆಗಿ ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ ಸಡನ್ ಆಗಿ ಎಲ್ಲಾ ಡಿಸಿಷನ್ ತಗೊಳಕ್ಕೆ ಹೋಗ್ಬೇಡಿ. Calm down. Sudden ಆಗಿ ಏನು ಡಿಸಿಷನ್ ಮೇಕ್ ಮಾಡೋಕ್ಕಿಂತ ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡಿ, ಅವ್ರ ಇವ್ರನ್ನ ಕೇಳ್ಬಿಟ್ಟು ಅದಾದ್ಮೇಲೆ ಏನು ಪರ್ಸನಾಲಿಟಿ ಚೆಕ್ ಮಾಡಿ ಆಮೇಲೆ ಗೆಟ್ ಇನ್ ಟು ಥಿಂಗ್ಸ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡೋದು ಒಳ್ಳೇದು. ಒಂದ್ ಸ್ವಲ್ಪ ಬೆಟರ್ ಆಗಿರತ್ತೆ ಈ ಮಂತ್ ನಿಮಗೆ. ಯಾವ್ದೋ ಒಂದು ನ್ಯೂ ರಿಲೇಶನ್ಶಿಪ್ ಬರೋದು ಕಾಣಿಸ್ತಾ ಇದೆ. ಮೇ ಬಿ ನಿಮ್ ಜೀವನದಲ್ಲಿ ಎಂಗೇಜ್ಮೆಂಟ್, ಮದ್ವೆ ಅಥವಾ ಯಾವ್ದೋ ಒಂದು ರಿಲೇಶನ್ಶಿಪ್ ಅಲ್ಲಿ ಗ್ರೋತ್ ಆಗೋದು ಕೂಡ ಕಾಣಿಸ್ತಾ ಇದೆ. ಎಮೋಷನಲಿ ಕನೆಕ್ಟ್ ಆಗಿ ಏನಾದ್ರೂ ಆಕ್ಷನ್ ತಗೊಳಕ್ಕಿಂತ ಮುಂಚೆ ಸ್ವಲ್ಪ ಹುಷಾರಾಗಿರಿ. ಸೆನ್ಸಿಟಿವ್ ಜನಗಳನ್ನ ನೋಡಿ ಮಾತಾಡಿ. ಅಟ್ the same time ಒಳ್ಳೆ ಫ್ರೆಂಡ್ ಆಗಿರ್ತೀರಾ, ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಯಾವ್ದೋ ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದ್ ಒಳ್ಳೆ ವಿಚಾರ ನಿಮಗೆ ಬರುವಂತದ್ದು ಕೂಡ ನನಗೆ ಅನ್ನಿಸ್ತಾ ಇದೆ. ಸ್ವಲ್ಪ ನೀವು ಇಮ್ಮೆಚೂರ್ ಆಗಿರೋದ್ರಿಂದ ನಿಮ್ಗೆ ಪರ್ಸನ್ ನ ಜಡ್ಜ್ ಮಾಡಕ್ಕೆ ಬರ್ತಾ ಇಲ್ಲ, ಯಾರು ಹೆಂಗೆ ಅಂತ ಹೇಳಿ ಜಡ್ಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಿಮಗೇನಾದ್ರೂ ಲೈಕ್ ಏನೋ ಸಂಬಂಧಗಳ ವಿಚಾರದಲ್ಲಿ, ರಿಲೇಶನ್ಶಿಪ್ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಇದ್ರೆ ಖಂಡಿತವಾಗ್ಲೂ ನೀವು ಗೈಡೆನ್ಸ್ ನ ತಗೊಳ್ಬೋದು, ಓಕೆನಾ? ಅಂಡ್ ಆಲ್ಸೋ ನಮಗೆ ನೆಕ್ಸ್ಟ್ ಕಾರ್ಡು the ಹೈರೋಫೆಂಟ್ ಬಂದಿದೆ. ಡೆಫಿನೆಟ್ಲಿ ಯಾವ್ದೋ ಟೆಂಪಲ್ ಅಥವಾ ಯಾವ್ದಾದ್ರು ಒಂದು ಪವಿತ್ರ ಕ್ಷೇತ್ರಗಳಿಗೆ, ಪುಣ್ಯ ಕ್ಷೇತ್ರಗಳಿಗೆ ಭೇಟಿ ಮಾಡುವಂಥದ್ದು, ಅಲ್ಲಿ ದರ್ಶನ ಪಡ್ಕೊಳ್ಳೋ ಅಂಥದ್ದು, ಅಲ್ಲಿ ಗುರುಗಳಿಂದ ಅಥವಾ ಅಲ್ಲಿ ದೇವರಿಂದ ನೀವು ದರ್ಶನ ಪಡ್ಕೊಳ್ಳೋ ಅಂಥದ್ದು ಆಗತ್ತೆ. ಮೇ ಬಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಟ್ಟಿಗೆ ಟ್ರಾವೆಲ್ ಮಾಡಿ ನೀವು ಈ ಒಂದು ಪುಣ್ಯಕ್ಷೇತ್ರ ಅಥವಾ ಟೆಂಪಲ್ಗೆ ಹೋಗುವಂಥದ್ದು ಆಗ್ಬೋದು. ಮೇ ಬಿ ನೀವು ಪ್ಲಾನ್ ಮಾಡ್ಕೊಂಡಿರ್ತೀರಾ. ಅಟ್ the same time ನಿಮಗೆ ಗೊಂದಲ ಏನಾದ್ರೂ ಇದ್ರೆ ನೀವು ಅಲ್ಲಿ ಎಲ್ಲಿ ಟೆಂಪಲ್ಗೆ ಹೋಗ್ತೀರಾ ಅಲ್ಲೇನೆ ಗುರುಗಳಿಗೆ ನೀವು ಕೇಳ್ಕೊಂಡು ಬರ್ಬೋದು, ಅಥವಾ ಅಲ್ಲಿ ಯಾರಾದ್ರೂ ನಿಮಗೆ ಮಾರ್ಗದರ್ಶಕರಿದ್ರೆ ಸೊ ಅಲ್ಲೂ ಕೂಡ ಕೇಳ್ಕೊಂಡು ಬರ್ಬೋದು. ಅಲ್ಲೂ ಕೂಡ ನಿಮಗೆ ಏನಾದ್ರೂ ಒಂದು ಸಜೆಷನ್ ಸಿಗೋ ಅಂತದ್ದು ಆಗತ್ತೆ. ತುಂಬಾ ಗೊಂದಲ ಇದ್ರೆ ನೀವು ಕೇಳ್ಕೊಂಡ್ ಬರ್ಬೋದು. ಇಲ್ಲ ಅಂದ್ರೆ ನಿಮ್ಮ ಜೀವನದಲ್ಲಿ ಯಾರಾದ್ರೂ ಗುರುಗಳು ಅಂತ ಇದ್ರೆ ಅವರ ಒಂದು ಇದು ಕೂಡ ನೀವು ಪಡ್ಕೊಳ್ಬೋದು, ಮಾರ್ಗದರ್ಶನ ಕೂಡ ನೀವು ಪಡ್ಕೊಳ್ಬೋದು. ಸ್ವಲ್ಪ ಪೇಶನ್ಸ್ ಇಂದ ಇರಿ. ಎಲ್ಲಾ ವಿಚಾರಗಳನ್ನು ಎಲ್ಲರ ಹತ್ರ ಡಿಸ್ಕಷನ್ ಮಾಡಕ್ಕೆ ಹೋಗ್ಬೇಡಿ. ಅಂಟಿಲ್ ಅನ್ಲೆಸ್ ಅದು ಆಗೋಕ್ಕಿಂತ ಮುಂಚೆನೆ ಎಲ್ಲದನ್ನು ಮಾತಾಡಕ್ಕೆ ಹೋಗ್ಬೇಡಿ. ಸ್ಪೆಷಲಿ ಮ್ಯಾರೇಜ್, ಎಂಗೇಜ್ಮೆಂಟ್ ಏನಾದ್ರೂ ಇದ್ರೆ ದಯವಿಟ್ಟು ಅದನ್ನ ಸೀಕ್ರೆಟ್ ಆಗಿ ಇಟ್ಬಿಟ್ಟು ಅದಾದ್ಮೇಲೆ ರಿಲೀವ್ ಮಾಡಿ ಅದಾದ್ಮೇಲೆ ಎಲ್ಲರಿಗೂ ನೀವು ಹೇಳೋದಾದ್ರೆ ಹೇಳ್ಬೋದು, ಓಕೆನಾ? ಅಂಡ್ ಆಲ್ಸೋ ಮೆಡಿಟೇಷನ್ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಯಾಕೆಂದ್ರೆ ಎಮೋಷನಲಿ ನೀವು ತುಂಬಾ ಇಂಬ್ಯಾಲೆನ್ಸ್ಡ್ ಆಗಿರೋದ್ರಿಂದ ಮೆಡಿಟೇಷನ್ ಅವಶ್ಯಕತೆ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ತುಂಬಾ ಜನ ಹೀಲಿಂಗ್ ಅಲ್ಲಿ ಹೋಗ್ತಾ ಇರ್ಬೋದು. ಅಂಡ್ ಯಾವ್ದಾದ್ರು ಒಂದು ಮಾತುಕತೆ ಆಗಿದ್ರೆ ಅದು ಮ್ಯಾರೇಜ್ ವರ್ಗೂ ತಗೊಂಡು ಹೋಗುವಂತ ಚಾನ್ಸಸ್ ಇದೆ ಇಲ್ಲಿ. ಅಂಡ್ ಡೆಫಿನೆಟ್ಲಿ ನೀವು ಒಂದು ಪುಣ್ಯಕ್ಷೇತ್ರಕ್ಕೆ ಕೂಡ ವಿಸಿಟ್ ಮಾಡುವಂತ ಎನರ್ಜಿ ನನಗೆ ಇಲ್ಲಿ ಫೀಲ್ ಆಗ್ತಾ ಇದೆ. ಆ ಒಂದು ವಿಸಿಟ್ ನಿಮಗೆ ಖುಷಿ ತಂದು ಕೊಡುತ್ತೆ. ಅಲ್ಲಿ ಯಾವ್ದಾದ್ರು ಗುರುಗಳು, ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಿ ನೀವು ಮಾಡ್ಕೊಂಡು ಬರ್ತೀರಾ, ಓಕೆನಾ? ಸೊ ನೀವು ಇಲ್ಲಿ ಕೂಡ ಮಾರ್ಗದರ್ಶನ ಪಡ್ಕೊಳ್ಬಹುದು. ಅಲ್ಲಿ ಹೋದಾಗ ಕೂಡ ನಿಮಗೆ ಯಾರಾದ್ರೂ ಸಿಕ್ಕಿದ್ರೆ ಅವ್ರ ಹತ್ರ ಕೂಡ ನೀವು ಮಾತಾಡಿ ನಿಮ್ಮ ಸಮಸ್ಯೆ ಏನಾದ್ರೂ ಇದ್ರೆ ಬಗೆಹರಿಸ್ಕೋಬಹುದು, ಅಥವಾ ಬೇರೆಯವ್ರ ಹತ್ರನೂ ಕೂಡ ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೋದು. ಅಂಡ್ ಆಲ್ಸೋ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಕ್ವೀನ್ ಆಫ್ ಕಪ್ಸ್ ಬಂದ್ಬಿಟ್ಟು ತುಂಬಾನೇ ಜನಕ್ಕೆ ಹೆಲ್ಪ್ ಮಾಡುವಂತವ್ರು ಆಗ್ತೀರಾ ನೀವು. ಅಂಡ್ ಆಲ್ರೆಡಿ ನೀವು ತುಂಬಾ ಒಂಥರ ತಾಯಿ ಹೃದಯ ಇರುವಂತವ್ರು, ಗ್ರೌಂಡೆಡ್ ಇದ್ದೀರಾ, ತುಂಬಾ ಹೆಲ್ಪಿಂಗ್ ನೇಚರ್ ಚೆನ್ನಾಗಿದೆ. ಅಂಡ್ ನಿಮ್ಮ ಇಂಟೆನ್ಷನ್ ಚೆನ್ನಾಗಿದೆ. ಬೇರೆ ಯಾರಾದ್ರೂ ಸ್ವಲ್ಪ ಕಷ್ಟದಲ್ಲಿದ್ರೆ ಬೇಗ ನೀವು ಕರ್ಗೋಗಿ ಅವ್ರಿಗೆ ಹೆಲ್ಪ್ ಮಾಡುವಂಥದ್ದು, ಅಯ್ಯೋ ಪಾಪ ಅಂತ ಅನ್ನೋವಂಥದ್ದು ಅದೆಲ್ಲ ಆಗತ್ತೆ. And also too much like ಸ್ವಲ್ಪ ಹಾನೆಸ್ಟ್ ಆಗಿ ಇರಕ್ ಹೋಗ್ತೀರಾ. ಸೊ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. Too much honesty is not too good ಅಂತ ಹೇಳ್ತಾರಲ್ಲ, ಆ ತರ. ಅಂಡ್ ಆಲ್ಸೋ ಪೇ ಅಟೆನ್ಷನ್, ನಿಮ್ಮ ಡ್ರೀಮ್ಸ್ ಏನಾದ್ರು ಇದ್ರೆ, ಕನಸುಗಳಿದ್ರೆ ಅದ್ರ ಸಲುವಾಗಿ ಕೆಲಸ ಮಾಡೋದನ್ನ ಮರಿಬೇಡಿ. ಅಂಡ್ ತುಂಬಾ ಜನ ಇಲ್ಲಿ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡುವಂತವ್ರು ಅಥವಾ ಹೀಲರ್ಸು, ಫಾರ್ಚೂನ್ ಟೆಲ್ಲರ್ಸ್, ತುಂಬಾ ಜನ ಮದರ್ ಒಂಥರ ಹೀಲಿಂಗ್ ಪ್ರೊಫೆಷನ್ ಅಲ್ಲಿ ಇರುವಂತವ್ರು ಈ ಒಂದು ರೀಡಿಂಗ್ ನ ನೋಡ್ತಾ ಇರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ತುಂಬಾನೇ ಹೆಲ್ಪಿಂಗ್ ನೇಚರ್ ಇರುವಂತವ್ರು, ಅಂದ್ರೆ ಗ್ರೌಂಡೆಡ್ ಆಗಿರುವಂತವ್ರು, ಹೀಲ್ ಮಾಡೋದು ಅಂದ್ರೆ ಬೇರೆಯವರಿಗೆ ಹೆಲ್ಪ್ ಆಗ್ಬೇಕು ಅಂತ ವರ್ಕ್ ಮಾಡ್ತಾರಲ್ಲ, ಆ ಒಂದು ಪ್ರೊಫೆಷನ್ ಅಲ್ಲಿ ಇರುವಂತವ್ರು ಈ ಒಂದು ರೀಡಿಂಗ್ ನೋಡ್ತಿರುವಂತ ಚಾನ್ಸಸ್ ಇದೆ. ಮೇ ಬಿ ನೀವೂನು ಅಷ್ಟೇ ತುಂಬಾ ಎಮೋಷನಲಿ ಬೇಗ ಕನೆಕ್ಟ್ ಆಗ್ತೀರಾ ಎಲ್ಲರಿಗೂ ಅಂತ ಅನ್ಸ್ತಾ ಇದೆ. ಡೆಫಿನೆಟ್ಲಿ ಈ ಮಂತು ಕೂಡ ನೀವು ಬೇರೆಯವ್ರಿಗೆ ಕೊರ್ಗೋದು ಅಥವಾ ಬೇರೆಯವ್ರಿಗೋಸ್ಕರ ನೀವು ಹೆಲ್ಪ್ ಮಾಡೋದು, ನಿಮ್ ಕೈಯಿಂದ ಏನಾಗತ್ತೆ ಅದು ಹೆಲ್ಪ್ ಮಾಡಕ್ಕೆ ಹೋಗ್ತೀರಾ, ಅದೊಂದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನನಗೆ last card wheel of fortune ಬಂದಿದೆ. ಡೆಫಿನೆಟ್ಲಿ ಯಾವ್ದೋ ಒಂದು ಕರ್ಮ ಸೈಕಲ್ ಎಂಡ್ ಆಗೋದಕ್ಕೆ ಬಂದಿದೆ. ಮಂತ್ ಕೂಡ ಎಂಡ್ ಆಗ್ತಾ ಇದೆ ಅಂಡ್ ನಿಮ್ಮ ಕರ್ಮಗಳು ಕೂಡ ಎಂಡ್ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಫ್ಯೂಚರ್ ಅಥವಾ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಏನೇನ್ ಬರುತ್ತೆ ಅದೆಲ್ಲ ಚೆನ್ನಾಗಿರೋ ತರ ನನಗೆ ಫೀಲ್ ಆಗ್ತಾ ಇದೆ. ಇದೊಂದು positive card, at the same time ಒಂದು ಕಾರ್ಮಿಕ್ ಕಾರ್ಡ್ ಕೂಡ ಆಗಿರುತ್ತೆ. ಅಂಡ್ ವೀಲ್ ಅನ್ನೋದು ಯಾವ್ದೋ ಒಂದು ಕರ್ಮ ಅಥವಾ ಯಾವ್ದೋ ಒಂದು ಸೈಕಲ್ ನ ನೀವು ಮುಗಿಸ್ತಾ ಇದ್ದೀರಾ ಅಂತ ಹೇಳಿ ನನಗೆ ತೋರಿಸ್ತಾ ಇದೆ. ಸಿಂಹ ರಾಶಿಯವರು, ವೃಶ್ಚಿಕ ರಾಶಿಯವರು ಅಂಡ್ ಆಲ್ಸೋ ಓಕೆ, ಮಕರ ರಾಶಿಯವರು ಇವರೆಲ್ಲ ಈ ಒಂದು ರೀಡಿಂಗ್ ನ ನೋಡ್ತಿರುವಂತ ಸಾಧ್ಯತೆ ಜಾಸ್ತಿ ಇದೆ. ಡೆಫಿನೆಟ್ಲಿ ಯಾವ್ದೋ ಒಂದು ಕರ್ಮನ ನೀವು ಫಿನಿಶ್ ಮಾಡ್ತಾ ಇರುವಂತದ್ದು ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಪರ್ಸನಾಲಿಟಿ ಫ್ಲೆಕ್ಸಿಬಲ್ ಆಗಿರ್ತೀರಾ, ಆರಾಮಾಗಿರ್ತೀರಾ, ಬೆಟರ್ ಅಂತ ಏನೋ ಒಂದು ಮುಂಬರುವ ದಿನಗಳಲ್ಲಿ ಆಸೆ ಇಟ್ಕೊಳ್ಳುವಂಥದ್ದು, ಒಂದು ಹೊಸ ವರ್ಷ ಏನಾದ್ರೂ ತಗೊಂಡ್ ಬರುತ್ತೆ ಗುಡ್ ಲಕ್ ಅಂತ ಹೇಳಿ ಆ ದಿನಗಳನ್ನ ಒಂಥರ ತುಂಬಾ ಬ್ಯೂಟಿಫುಲ್ ಆಗಿ ನೋಡ್ತಾ ಇರುವಂತದ್ದು ಎಲ್ಲ ಕಾಣಿಸ್ತಾ ಇದೆ. ನಾಲೆಡ್ಜ್ ಇದೆ. ಅಟ್ the same time ನೀವು ಏನಾದ್ರೂ ಜಾಬಿಗೆ ತುಂಬಾ ಜನ ಟ್ರೈ ಮಾಡಿದ್ರೆ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಅಪ್ಕಮಿಂಗ್ ಡೇಸ್ ಅಲ್ಲಿ ನಿಮಗೆ ಆ ಜಾಬ್ ಆಗುವಂತ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಇದೆ. ಅಂಡ್ ಅದರ್ then that ಚೆನ್ನಾಗಾಗುತ್ತೆ ಎಲ್ಲ. ನಿಮ್ಮ wheel of future, bad luck ಅನ್ನೋದು ಹೋಗಿ ಅಥವಾ ಗುಡ್ ಲಕ್ ಅನ್ನೋದು ಬರುವಂತದ್ದಾಗುತ್ತೆ. ಬ್ಯೂಟಿಫುಲ್ ಡೇಸ್ ಶುರು ಆಗುವಂತ ಒಂದು ಹಿಂಟ್ ಅಥವಾ ಮೆಸೇಜ್ ಕೂಡ ನಮಗೆ ಇಲ್ಲಿ ಸಿಕ್ಕಿದೆ. ಸ್ಯಾಲ್ರಿ, ಪ್ರಮೋಷನ್, ಇನ್ಕ್ರಿಮೆಂಟ್ ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಬಂದು ಅದು ಕೂಡ ಆಗುವಂತದ್ದು, ಪರ್ಸನಲ್ ಗ್ರೋತ್ ಆಗುವಂತದ್ದು ಕಾಣಿಸ್ತಾ ಇದೆ. It's a beautiful card. Relationship ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಅಂತ ಅನ್ಸಿದ್ರು ಕೂಡ ಬಾಕಿ ಎಲ್ಲ ಥಿಂಗ್ಸು ಓಕೆ. ತುಂಬಾನೇ ಪವಿತ್ರವಾಗಿರುವಂತಹ ಆಸ್ಪಿಷಿಯಸ್ ಕಾರ್ಡ್ ಅಂತಾರೆ. And also it is connected with Guru. Again ನಿಮಗೆ ಗುರುಗಳು ಗುರುಗಳು ಅಂತ ಹೇಳಿ 2-3 ಕಾರ್ಡ್ ಬಂದಿದೆ. ಪ್ಲೀಸ್ ನಿಮ್ಮ ಗುರುಗಳನ್ನ ಅವಾಗ ಅವಾಗ ಭೇಟಿ ಮಾಡ್ತೀರಿ, ಗುರುಗಳ ಟೆಂಪಲ್ ನ ಭೇಟಿ ಮಾಡಿ ಆಶೀರ್ವಾದ ಪಡ್ಕೊಳ್ಳಿ. ಅಂಡ್ ಆಲ್ಸೋ ಹಳದಿನ ತೆಗೆದ್ಬಿಟ್ಟು ಹಣೆಗೆ ಹಚ್ಕೊಳ್ಳಿ. ಸೊ ಅದರಿಂದ ನಿಮ್ಮ ಪವರ್ ಎನ್ಹಾನ್ಸ್ ಆಗುತ್ತೆ, ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಏನ್ ಮಾಡ್ಬೇಕು ಅಂತ ಹೇಳಿ ನಿಮ್ಮ ದಾರಿಗಳು ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗೋಕೆ ಸ್ಟಾರ್ಟ್ ಆಗುತ್ತೆ. ನಂಗೆ ಡೆಫಿನೆಟ್ಲಿ ನಿಮ್ಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಸ್ಪೆಷಲಿ ಅದು ಗುರುಗಳಿಂದನೇ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಹೆಲ್ತ್ ಕೂಡ ಗೆಟ್ಟಿಂಗ್ ಬೆಟರ್ ಅಂತ ತೋರಿಸ್ತಾ ಇದೆ. It's a very big yes card. Okay, universe ಇಂದಾನೆ ಎಸ್ ಅಂತ ಹೇಳಿ ಜಸ್ಟ್ ಗೋ ಅಹೆಡ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಕಾರ್ಡ್ ಇದು. ಡೆಸ್ಟಿನಿ ತುಂಬಾ ಬ್ಯೂಟಿಫುಲ್ ಆಗಿರ್ಬೋದು ಅಥವಾ ಮುಂಬರುವ ವರ್ಷ ನಿಮ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿರತ್ತೆ ಅಂತ ನನಗನ್ನಿಸ್ತಿದೆ. ತುಂಬಾ ಎಂಜಾಯ್ ಮಾಡ್ತೀರಾ, ತುಂಬಾ ಲೈಕ್ ಅಬಂಡೆನ್ಸ್, ಲೈಕ್ ಏನೋ ಆ ಕಡೆ ಈ ಕಡೆ ಇದ್ದೇ ಇರತ್ತೆ, ಬಟ್ ಸ್ಪೆಷಲಿ ಬ್ಲೆಸ್ಸಿಂಗ್ ಅಂತ ಬರೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಅದು ದೇವ್ರ ಕಡೆಯಿಂದ. ಸೊ ಅದನ್ನ ನೀವು ರಿಸೀವ್ ಮಾಡ್ಕೊಳ್ಳಿ. I claim ಅಂತ ಹೇಳಿ ಹಾಕಿ, because wheel of fortune ಬಂದಿರೋದ್ರಿಂದ ಡೆಫಿನೆಟ್ಲಿ ಮುಂಬರುವ ದಿನಗಳು ನಿಮ್ದು ಬೆಟರ್ ಅಂಡ್ ಬೆಸ್ಟ್ ಆಗಿರತ್ತೆ. ನಿಮ್ಮ ಯಾವುದೋ ಒಂದು ಕರ್ಮ ಎಂಡ್ ಆಗೋದಕ್ಕೆ ಬಂದಿದೆ, ಅದು ಮಾತ್ರ ನನಗೆ ತುಂಬಾ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಲಾಸ್ಟ್ ಕಮೆಂಟ್ ಅಲ್ಲಿ ನಾನು ವೀಲ್ ಆಫ್ ಫಾರ್ಚೂನ್ ಕ್ಲೈಮ್ ಮಾಡ್ಕೊಂಡಿದ್ದೀನಿ ಅಥವಾ ಹೈರೋಫೆಂಟ್ ಇದೆ, ಎಲ್ಲ ಕಾರ್ಡ್ಸು ಚೆನ್ನಾಗಿದೆ, ಕ್ಲೈಮ್ ಮಾಡಿದ್ದೀನಿ ಅಂತ ಹಾಕಿ. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸಿನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ನ ನಾನು ಮೆನ್ಷನ್ ಮಾಡಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು guys. Thank you so much.